ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಶಶಿ ಕಿಚನ್ ವರ್ಲ್ಡ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಒಂದು ಒಳ್ಳೆ ಕಾಫಿನ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಈ ಕಾಫಿ. ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ನಾನು 1.5 ಸ್ಪೂನಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಇವಾಗ 1 ಟೀ ಸ್ಪೂನಷ್ಟು ಕಾಫಿ ತೊಗೊಂಡಿದ್ದೀನಿ. ಸಕ್ಕರೆನ ಎಷ್ಟು ತೊಗೊಂಡಿರ್ತೀವೋ ಅದಕ್ಕಿಂತ ಕಮ್ಮಿ ಸ್ವಲ್ಪ ಕಾಫಿನೇ ತೊಗೊಳ್ಳಿ. ಇವಾಗ 1 ಟೀ ಸ್ಪೂನಷ್ಟು ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ ನೋಡಿ. ಏನಪ್ಪ ಇವರು ಏನು ನೀರು ಹಾಕದೆ ಹಾಲು ಹಾಕದೆ ಗ್ಯಾಸ್ ಅಂಟಿಸ್ದೆ ಅದು ಹೆಂಗೆ ಕಾಫಿ ಮಾಡ್ತಾರೆ ಅಂತ ನೀವು ಅನ್ಕೋಬೋದು. ಇಲ್ಲೇ ಮುಂದೆ ಮ್ಯಾಜಿಕ್ ಇದೆ, ನೋಡೋಣ ಬನ್ನಿ ಹೇಗೆ ಅಂತ. ಇದನ್ನು ನಾವು ತಿರುಗಿಸ್ತಾನೆ ಇರಬೇಕು ಇದೇ ಥರ, ಕಲರ್ ಚೇಂಜ್ ಆಗೋವರೆಗೂ. ಸ್ವಲ್ಪ ಕೈ ನೋವು ಬರುತ್ತೆ, ಆದರೆ ಬಿಡ್ದಂಗೆ ಹಾಗೆ ತಿರುಗಿಸ್ತಾ ಇರಬೇಕು. ಆವಾಗಲೇ ನಮಗೆ ಒಂದು ಒಳ್ಳೆ ಕಾಫಿ ಸಿಗೋದು. ಒಳ್ಳೆ ಕಾಫಿನ ಕುಡಿಬೇಕು ಅಂದರೆ ಸ್ವಲ್ಪ ಕಷ್ಟನೂ ಪಡಲೇಬೇಕಲ್ಲ, ಅದಕ್ಕೆ ಬಿಡ್ದೇನೆ ಹಾಗೆ ನೀಟಾಗಿ ಕೈ ಆಡಿಸ್ತಾನೆ ಇರಬೇಕು, ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ ಕಲರ್ ಚೇಂಜ್ ಆಗ್ತಾಯಿದೆ. ಹಾಗೆ ಬಿಡ್ದಂಗೆ ಕೈ ಆಡಿಸ್ತಾನೆ ಇರಬೇಕು. ನೀವು ಹೆಂಗೆ ಕೈ ಆಡಿಸ್ತೀರೋ ಹಂಗಂಗೆ ಮಿಕ್ಸ್ ಮಾಡ್ಕೊಂಡು ಹೋದಂಗೆ ಹೋದಂಗೆ ಕಲರ್ ಚೇಂಜ್ ಆಗ್ತಾನೆ ಇರುತ್ತೆ. ನೋಡಿ, ನೋಡ್ತಾ ಇರ್ಬೋದು ನೀವು ಎಷ್ಟು ಫಾಸ್ಟಾಗಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ ಅಂತ. ಸ್ವಲ್ಪ ಪೇಷನ್ಸ್ ಕೆಲಸ ಇದು, ಆಮೇಲೆ ಸ್ವಲ್ಪ ಕೈ ನೋವಾಗುತ್ತೆ, ಆದರೆ ಒಳ್ಳೆ ಕಾಫಿ ರೆಡಿ ಆಗುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ಈ ಕಾಫಿನ ಕುಡಿಯೋಕ್ಕೆ ನಾವು ಕೆಫೆಗೆ ಹೋಗಿ 500 ಗಟ್ಟಲೆ ಕೊಟ್ಟು ಕುಡಿತೀವಿ. ಇವಾಗ ಮನೆಯಲ್ಲೇ ಸುಲಭವಾಗಿ ನಾವು ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಆಗ್ತಾಯಿದೆ. ಈ ಥರ ಮಾಡಿಕೊಂಡು ನಾವು ಇಷ್ಟು ಸ್ವಲ್ಪ ಕಷ್ಟಪಡೋದ್ರಿಂದ ಇಲ್ಲಿ 2 ಕಪ್ ಕಾಫಿ ಅಷ್ಟು ನಾವು ಮಾಡ್ಕೊಂಡು ರೆಡಿ ಮಾಡ್ಕೋಬೋದು. ನೋಡಿ ಟೆಕ್ಸ್ಚರ್ ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ಥರ ಇದೆ. ನೋಡಿ ಕಲರು ಚೇಂಜ್ ಆಗ್ತಾ ಇದೆ, ನೋಡ್ತಾ ಇರ್ಬೋದು ನೀವು. ನೋಡಿ ಎಷ್ಟು ಕಲರ್ ಬಂದಿದೆ, ಯಾವ ಥರ ಲೈಟಾಗಿ ಬರ್ತಾ ಇದೆ ಕಲರು. ಮೊದಲು ನಾವು ಫಸ್ಟ್ ಸ್ಟಾರ್ಟಿಂಗ್ ಕಾಫಿ ಮತ್ತು ಸಕ್ಕರೆ ಆ್ಯಡ್ ಮಾಡ್ಕೊಂಡಾಗ ಮಿಕ್ಸ್ ಮಾಡಿದಾಗ ಬ್ಲ್ಯಾಕ್ ಕಲರ್ ಇತ್ತು. ನೋಡಿ ನೀವು ಹೆಂಗೆ ಹೆಂಗೆ ತಿರುಗಿಸ್ತಾ ಇದ್ದೀರಾ ಅದೇ ಥರ ನಿಮಗೆ ಕಲರು ಚೇಂಜ್ ಆಗ್ತಾ ಇದೆ. ಇನ್ನೂ ಲೈಟ್ ಆಗಬೇಕು ನಮಗೆ ಕಲರ್ ಇದು. ನೋಡಿ ಎಷ್ಟು ಒಳ್ಳೆ ಪ್ಲಫಿ ಥರ ಆಗಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ. ಹಾಫ್ ಕಪ್ ಅಷ್ಟು ಆಗಿ ರೆಡಿಯಾಗಿದೆ ಇದು. ನೋಡಿ ಇನ್ನೂ ತಿರುಗಿಸ್ತಾನೆ ಇರಬೇಕು ನಾವು. ತಿರುಗಿಸ್ದಂಗೆ ತಿರುಗಿಸ್ದಂಗೆ ಇನ್ನೂ ಕಲರ್ ಲೈಟ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಸಕ್ಕರೆನೂ ಮೆಲ್ಟ್ ಆಗಿದೆ ಎಲ್ಲ, ಎಷ್ಟು ಚೆನ್ನಾಗಾಗಿ ರೆಡಿಯಾಗಿದೆ. ಇದೇ ಥರ ನಾವು ತಿರುಗಿಸ್ಕೋತಾ ಇರಬೇಕು. ಇಲ್ಲಿ ನಾನು ಹಾಲು ಕಾಯಕ್ಕಿಟ್ಟಿದ್ದೀನಿ. ಸುಮಾರು 1-2 ಕಪ್ಪಷ್ಟು ಹಾಲಿದೆ ಇದು. ಹಾಲು ಕಾಯೋವರೆಗೂ ಇನ್ನೂ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಮತ್ತೆ ಕಲರ್ ಲೈಟ್ ಆಗ್ತಾ ಇದೆ. ನೀವು ಎಷ್ಟು ತಿರುಗಿಸ್ತೀರೋ ಅಷ್ಟೇ ಕಲರ್ ಲೈಟ್ ಆಗ್ತಾ ಹೋಗುತ್ತೆ. ನೋಡಿ ನಿಮಗೆ ಹಾಕಿ ತೋರಿಸ್ತೀನಿ ನಾನು ಎತ್ತಿ. ಕನ್ಸಿಸ್ಟೆನ್ಸಿ ಯಾವ ಥರ ಇದೆ ನೋಡಿ. ನೋಡಿ ಎಷ್ಟು ಪ್ಲಫಿಯಾಗಿದೆ ನೋಡಿ. ಸೇಮ್ ನೀವು ಹೋಗಿ ಕ್ಯಾಫೆಗೆ ಹೋಗಿ ಯಾವ ರೀತಿ ಕುಡಿತೀರೋ ಅದೇ ರೀತಿಯೇ ಇರುತ್ತೆ. ನೋಡಿ ಫ್ರೆಂಡ್ಸ್, ನಾನಿವಾಗ ಒಂದು ಕಪ್ಗೆ ಹಾಕೋತಾ ಇದ್ದೀನಿ, ಒಂದು ಮಗ್ಗಿಗೆ. ಎಲ್ಲ ಮಿಕ್ಸರ್ನು ಒಂದು ಮಗ್ಗಿಗೆ ಆ್ಯಡ್ ಮಾಡ್ಕೊಂಬಿಡಿ.
ನೋಡಿ ಎಷ್ಟು ಚೆನ್ನಾಗಾಗಿದೆ ಫ್ರೆಂಡ್ಸ್. ಚಾಕ್ಲೇಟ್ ಫ್ಲೇವರ್ದು ಐಸ್ ಕ್ರೀಮ್ ತೊಗೊಂಡು ಮಗ್ಗಿಗೆ ಹಾಕ್ದಂಗಿದೆ, ಆ ಥರ ಕಾಣಿಸ್ತಾ ಇದೆ. ಇವಾಗ ಬಿಸಿ ಬಿಸಿ ಹಾಲನ್ನ ಸ್ವಲ್ಪ ಮೇಲಿಂದ ಹಾಕಿ, ಸ್ವಲ್ಪ ಹೈಟಿಂದ ಹಾಕಬೇಕು, ಯಾಕಂದರೆ ನೊರೆ ಬರಬೇಕು ನಮಗೆ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲ ಮಿಕ್ಸರ್ನು ಕಾಫಿಲಿ. ನೋಡಿ ಎಷ್ಟು ಒಳ್ಳೆ ಕಾಫಿ ಆಗಿ ರೆಡಿಯಾಗಿದೆ ಅಂತ. ನೋಡಿ ಇದೆಯೋ ಇಲ್ವೋ ಹೇಳಿ, ಸೇಮ್ ಅದೇ ಥರ ಕಾಫಿ. ಟೆಕ್ಸ್ಚರ್ ನೋಡಿ ಯಾವ ಥರ ಇದೆ, ಎಷ್ಟು ಗಟ್ಟಿಯಾಗಿದೆ ನೋಡಿ ಟೆಕ್ಸ್ಚರ್ ಕೂಡ. ನೋಡಿ ನೋಡಿ ಮೇಲೆ ನೊರೆ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ. ಸೇಮ್ ನಾವು ಹೋಗಿ ಹೊರಗಡೆ ಹೋಗಿ ಕೆಫೆನಲ್ಲಿ ಕುಡಿಯುವಂಥ ದುಬಾರಿ ಕಾಫಿ ಥರನೇ ಇದೆಯೋ ಇಲ್ವೋ ಅಂತ ಒಂದು ಸರ್ತಿ ಕಮೆಂಟಲ್ಲಿ ಹೇಳೋದನ್ನು ಮರಿಬೇಡಿ ಫ್ರೆಂಡ್ಸ್. ನೀವು ಕೂಡ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಆಗಿ ರೆಡಿಯಾಗುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.